Hi everyone, welcome back to my YouTube channel. ಶನಿವಾರ ನೈಟ್ ಇದು. ಶನಿವಾರ ನೈಟ್ ಹಬ್ಬ ಇತ್ತಲ್ವ ಭಾನುವಾರ, ಸೊ ಹಂಗಾಗಿ ನೈಟೇ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಎಲ್ಲ ಫುಲ್ಲು. ಚಿನ್ನಮ್ಮ ಸ್ವಲ್ಪ ಬೆಳಗ್ಗೆ ಅವ್ರು ಇರಲ್ಲ ಅಲ್ವಾ, ಕೆಲ್ಸಕ್ಕೆ ಹೋಗ್ತಾರಲ್ವ, ಸೊ ಹಂಗಾಗಿ ಮ ಬಾಗಿಲಿಗೆ ತೋರಣ ಎಲ್ಲ ಹಾಕ್ಬಿಟ್ಟು ಕೊಡ್ತಾ ಇದ್ದಾರೆ. ಬೆಳಗ್ಗೆ ಇನ್ನು ಎದ್ದು ಪೂಜೆ ಮಾಡ್ಕೊಳಕ್ಕೆ ನನಗೆ ಸರಿಯಾಗುತ್ತೆ, ಮತ್ತು ಅಡುಗೆ ಮಾಡ್ಕೊಳ್ಳೋಕ್ಕೂ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಹೊರಗಡೆನೂ ಫುಲ್ ಎಲ್ಲ ಗುಡಿಸ್ಬಿಟ್ಟು ನೀರೆಲ್ಲ ಹಾಕಿದ್ವಿ. ಆಂಟಿನೂ ಕೂಡ, ಪಕ್ಕದ ಮನೆ ಆಂಟಿನೂ ಕೂಡ ಎಲ್ಲ ಹಾಕಿದ್ರು. ಟೈಮ್ ಹತ್ತು ಗಂಟೆ ಆಗಿತ್ತು. ಒಂದು ಸ್ವಲ್ಪ ಹಂಗೆ ಎಲ್ಪ್ ಮಾಡಿದ್ರೆ ಸ್ವಲ್ಪ ಬೆಳಗ್ಗೆ ನನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾ ಇದ್ದಾರೆ. ಗುಂಡುಗೂ ಸ್ವಲ್ಪ ಹುಷಾರಿರಲಿಲ್ಲ, ಅವನು ಕುತ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ದಾನೆ ನಿಧಾನಕ್ಕೆ. ಇನ್ನು ಫುಲ್ ಕಿಚನ್ ಎಲ್ಲ ನೈಟೇ ಫುಲ್ ಕ್ಲೀನ್ ಮಾಡಿಕೊಂಡೆ, ಫುಲ್ಲು ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ಏನೇನು ಬೇಕು ಎಲ್ಲ ನೈಟೇ ತಂದುಬಿಟ್ಟು ಇಟ್ಟಿದ್ರು. ಮತ್ತು ಇನ್ನೇನು ಬೆಳಗ್ಗೆ ಆಗಲ್ವಲ್ಲ, ಸೊ ಹಂಗಾಗಿ ನೈಟೇ ಎಲ್ಲದು ಕೂಡ ತಂದುಬಿಟ್ಟು ಇಟ್ಟಿದ್ರು. ಗುಂಡುಗೂ ಯಕ್ಷಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಹಬ್ಬ ಮಾಡೋಕ್ಕೆ ಸ್ವಲ್ಪ ಇಂಟ್ರೆಸ್ಟೇ ಇರಲಿಲ್ಲ. ಅಂತೂ ಸ್ವಲ್ಪ ಹಬ್ಬದ ಹಿಂದಿನ ದಿವಸ ಸ್ವಲ್ಪ ಪರವಾಗಿರಲಿಲ್ಲ ಅಂತೇಳ್ಬಿಟ್ಟು ಎಲ್ಲ ತಗೊಂಡು ಬಂದುಬಿಟ್ಟು ರೆಡಿ ಮಾಡಿಕೊಂಡು ಮಲ್ಕೊಂಡ್ವಿ. ಇನ್ನು ಬೆಳಗ್ಗೆನೇ ಬೇಗ ಎದ್ದೇಳಬೇಕಾಗಿತ್ತು ಅಂತೇಳ್ಬಿಟ್ಟು ನಾನು ಸ್ವಲ್ಪ ಬೇಗನೆ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಹೊರಗಡೆ ಬಂದುಬಿಟ್ಟು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ ಅಷ್ಟೇ. ದೊಡ್ಡ ರಂಗೋಲಿ ಹಾಕೋಣ ಅಂತೇಳ್ಬಿಟ್ಟು ಅಂದ್ಕೊಂಡೆ, ಎಲ್ಲ ಹಾಳು ಮಾಡಿಬಿಡ್ತಾರೆ, ಸುಮ್ಮನೆ ಟೈಮ್ ವೇಸ್ಟ್, ದೊಡ್ಡ ರಂಗೋಲಿ ಹಾಕ್ತಾ ಕುತ್ಕೊಂಡ್ರೆ ತುಂಬ ಕೆಲಸ ಐತೆ ಅಂತೇಳ್ಬಿಟ್ಟು ಹಂಗೆ ಪೂಜೆನ ಮಾಡಿಕೊಂಡೆ ಚಿಕ್ಕ ರಂಗೋಲಿ ಹಾಕಿ.
ಹಾಯ್ ಎವ್ರಿವನ್, ಪೂಜೆ ಎಲ್ಲ ಮುಗ್ದಿದ್ದಾಯಿತು. ಇವಾಗ ಟಿಫನ್ ಮಾಡ್ಕೊಳ್ಬೇಕು. ಇಬ್ಬರು ಕೂಡ ಎದ್ದಿದ್ದಾರೆ. ಎದ್ಬಿಟ್ಟು ನೋಡಿ ಇಲ್ಲಿ ಕುಯ್ ಕುಯ್ ಅಂತಿದ್ದಾನೆ ಇವನು. ಇಲ್ಲಿ ಯಕ್ಷಿ ಇದ್ದಾನೆ, ಹೊರಗಡೆ ನಿಂತ್ಕೊಂಡು ನೋಡ್ತಾ ಇದ್ದ ಎಷ್ಟೋ ತನಕ. ಇವಾಗ ಪೂಜೆ ಎಲ್ಲ ಮುಗೀತು, ಟಿಫನ್ಗೆ ದೋಸೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಬೇಗ ಅದೇ ಅಲ್ವಾ ಆಗೋದು, ಸೊ ಹಂಗಾಗಿ ಬೇಗ ಅದನ್ನೇ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಹ್ಯಾಪಿ ಯುಗಾದಿ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇಬ್ರಿಗೂ ಸ್ನಾನ ಮಾಡಿಸ್ಬೇಕು. ಅವ್ರ ಅಪ್ಪಾಜಿ ಬಂದಮೇಲೆ ಅವ್ರ ಅಪ್ಪಂಗೂ ಎಣ್ಣೆ ಹಚ್ಚಿ ಇವರಿಬ್ರಿಗೂ ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡಿಸ್ತೀನಿ. ನಾನು ಇನ್ನೇನು ಬೆಳಗ್ಗೆ ಬರೀ ಮುಖಕ್ಕೆ ಮಾತ್ರ ಹಚ್ಕೊಂಡು ಹಂಗೆ ಸ್ನಾನ ಮಾಡ್ಕೊಂಡು, ನಾವು ಎಣ್ಣೆ ಹಚ್ಕೊತ ಕೂತ್ಕೊಂಡ್ರೆ ಕೆಲಸಗಳಾಗಲ್ಲ, ಇವರು ಕೂಡ ಬಿಡಲ್ಲ. ಸೊ ಹಂಗಾಗಿ ನಾನು ಬರೀ ಮುಖಕ್ಕೆ ಮಾತ್ರ ಎಣ್ಣೆ ಹಚ್ಕೊಂಡು ಬೇಗ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಕೂದಲು ಕೂಡ ಒಣಗಿದೆ ಚೆನ್ನಾಗಿ, ಬೆಳಗ್ಗೆ ಬೇಗ ಸ್ನಾನ ಮಾಡ್ಕೊಂಡಿದ್ದಕ್ಕೆ. ಇವಾಗ ಇವರಿಬ್ಬರಿಗೂ ಡ್ರೈ ಫ್ರೂಟ್ಸ್ ಕೊಟ್ಟು ಟಿಫನ್ನ ರೆಡಿ ಮಾಡ್ಕೊತೀನಿ. ದೋಸೆ ಹಾಕ್ಕೊಂಡು ತಿಂತಾ ಇದ್ದೀನಿ ಇವಾಗ ಟಿಫನ್ನು. ಗುಂಡುಗೆ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇಲ್ಲ, ಅಲ್ಲಿ ಹೋಗಿದ್ದಾನೆ ಅಡುಗೆ ರೂಮಿಗೆ. ಯಕ್ಷಿ ಇಲ್ಲಿ ಕುತ್ಕೊಂಡು ತಿಂತಿದ್ದಾನೆ ಬೆಡ್ ಮೇಲೆ.
ಇನ್ನು ಚಿನ್ನಮ್ಮನೂ ಕೂಡ ಬೇಗನೆ ಬಂದರು, ನನಗೂ ಕೂಡ ಖುಷಿ ಆಯಿತು. ತುಂಬಾ ಕೆಲಸ ಇತ್ತು, ಬಿಡ್ತಾ ಇರಲಿಲ್ಲ ಇಬ್ಬರು. ಅವರು ಕೂಡ ಬಂದಾದ್ಮೇಲೆ ಮೂರು ಜನಕ್ಕೂ ಕೂಡ ಎಣ್ಣೆ ಹಚ್ಚಿ ಇನ್ನು ನಾನು ಅವ್ರ ಇಬ್ಬರಿಗೂ ಕೂಡ ಸ್ನಾನ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೋದೆ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನು ಫುಲ್ಲು ಅಡುಗೆ ರೂಮ್ ಫುಲ್ ಎಲ್ಲ ಫುಲ್ಲು ನೋಡೋಕ್ಕಾಗ್ತಿರಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಚಿನ್ನಮ್ಮ ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡಿಕೊಟ್ರು ಅವರಿಬ್ರಿಗೂ ಸ್ನಾನ ಮಾಡಿಸ್ಕೊಂಡು ಬರೋತ್ತಿಗೆ. ನಾನು ಹೋಳಿಗೆಗೆ ಹೂರಣ ಎಲ್ಲ ರುಬ್ಬಿಟ್ಟು ಸಾಂಬಾರೆಲ್ಲ ಮಾಡಿದ್ದೆ ಅವ್ರು ಬರೋತ್ತಿಗೆ. ಇನ್ನು ಫುಲ್ ಎಲ್ಲ ಅವರು ಕೂಡ ಹಂಗೆ ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ಜೋಡಿಸೋದು, ಅದನ್ನೆಲ್ಲ ಜೋಡಿಸ್ಬಿಟ್ಟು ಹಂಗೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಹೋಳಿಗೆ ಸಾರು ಕೂಡ ಮಾಡಿಕೊಂಡೆ. ಪಾತ್ರೆ ಅಂತೂ ತುಂಬಾ ಇದೆ, ಇವಾಗ ಪಾತ್ರೆ ಎಲ್ಲ ತೊಳ್ಕೊಳ್ಬೇಕು. ಚಿನ್ನಮ್ಮನ ಸ್ನಾನಕ್ಕೆ ಹೋದರು. ಇವಾಗ ನಾನು ಗುಂಡುಗೆ ಊಟಕ್ಕೆ ರೆಡಿ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಂಡೆ ಫುಲ್ಲು. ಅವನಿಗೂ ಊಟ ಮಾಡ್ಸೋಣ ಅಂತೇಳ್ಬಿಟ್ಟು ಟೈಮ್ ಆಯಿತು ಅಂತೇಳ್ಬಿಟ್ಟು ಮೆಂತೆ ಕಿಚಡಿನ ಮಾಡಿದೆ. ತುಂಬಾ ಟೇಸ್ಟಿಯಾಗಿತ್ತು. ರೆಸಿಪಿನ ಅಪ್ಲೋಡ್ ಮಾಡ್ತೀನಿ, ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ, ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಚಿನ್ನಮ್ಮ ಕೋಸಂಬರಿನ ಮಾಡ್ತಾಯಿದ್ರು, ನಾನು ಗುಂಡುಗೆ ಊಟ ಮಾಡಿಸ್ತಿದ್ದೆ ಅಂತೇಳ್ಬಿಟ್ಟು. ಇನ್ನು ಮಧ್ಯಾಹ್ನಕ್ಕೆ ಹೋಳಿಗೆ ಮಾಡೋಕ್ಕಾಗಲಿಲ್ಲ, ಸಂಜೆ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಊಟ ಮಾಡಿಕೊಂಡು ಇವರಿಬ್ರಿಗೂ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಕಿಚನ್ ಫುಲ್ಲೆಲ್ಲ ಮತ್ತೆ ಹರಡಿತ್ತು ಊಟ ಮಾಡಿರೋದು ಮಧ್ಯಾಹ್ನ. ಮತ್ತು ಫುಲ್ ಒಂದು ರೌಂಡ್ ಮತ್ತೆ ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಚಿನ್ನಮ್ಮ ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತೇಳ್ಬಿಟ್ಟು ಅವರು ಕೂಡ ಮಲ್ಕೊಂಡ್ರು. ನಾನು ಅವ್ರು ಮಲ್ಗಿ ಎದ್ದೇಳೋ ಹೊತ್ತಿಗೆ ಹೋಳಿಗೆ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಹೋಳ್ಗೆನ ಮಾಡ್ಕೊಳ್ತಾ ಇದ್ದೆ. ಬೇಗ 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 ಬೇಗನೆ ಆಯಿತು, ಚೆನ್ನಾಗಿ ಬಂದಿತ್ತು ಹೋಳಿಗೆ ಅಂತೂ ತುಂಬಾ ಸಖತ್ತಾಗಿ ಬಂದಿತ್ತು, ಸ್ಮೂತಾಗಿ ಬಂದಿತ್ತು. ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ರೆಸಿಪಿನ ಮತ್ತೆ ನಾನು ಬೇಕಾದ್ರೆ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ರೀತಿ ಸ್ಮೂತಾಗಿ ಮಾಡ್ಬೋದು ಅಂತೇಳ್ಬಿಟ್ಟು. ತುಂಬಾ ದಿನ ಇಡ್ಬೋದು, ಹಾಳಾಗೋದಿಲ್ಲ. ಇನ್ನು ಸಂಜೆ ಯಕ್ಷಿ ಕೂಡ ಇದ್ದ, ಒಂದು ಹೋಳಿಗೆ ಹಾಕ್ಕೊಟ್ಟೆ ತಿನ್ನೋದಕ್ಕೆ. ಇನ್ನು ನಾನು ಸಂಜೆ ಒಂದು ಸ್ವಲ್ಪ ದೀಪ ಹಚ್ಚೋಣ ಅಂತೇಳ್ಬಿಟ್ಟು ಚಿನ್ನಮ್ಮ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಡ್ತಾಯಿದ್ರು, ಹಂಗೆ ಕಸ ಗುಡಿಸ್ಬಿಟ್ಟು ನಾನು ಕೂಡ ಹೂವು ಎಲ್ಲ ಮುಟ್ಕೊಂಡು ಹಂಗೆ ಸಿಂಪಲಾಗಿ ರೆಡಿಯಾಗಿ ಮೇಲ್ಗಡೆ ಬಟ್ಟೆ ಬೇರೆ ಒಣಗಾಕಿದ್ದೆ, ಹಂಗೆ ತಗೊಂಡು ಬರೋಣ ಹಂಗೆ ಒಂದು ಸ್ವಲ್ಪ ಹೊತ್ತು ಮಕ್ಳಿಗೆ ಕೂಡ ಹಂಗೆ ಮೇಲ್ಗಡೆ ಟೆರೆಸ್ ಮೇಲೆ ಆಟ ಆಡಿಸ್ಕೊಂಡು, ಮೇಲ್ಗಡೆ ಟೆರೆಸ್ ಮೇಲೆ ಬಂದರೆ ಅಂತೂ ತುಂಬ ಖುಷಿಪಟ್ಟು ಆಟ ಆಡ್ತಾರೆ ಇಬ್ಬರು ಕೂಡ. ಏನೋ ಒಂಥರ ಅವ್ರಿಗೆ ಫ್ರೀಯಾಗಿ ಆಟ ಆಡ್ಬೋದು ಅಂತೇಳ್ಬಿಟ್ಟು ಫ್ರೀಯಾಗಿ ಆಟ ಆಡ್ಕೊಂಡು ಇರ್ತಾರೆ. ಬಟ್ಟೆ ಎಲ್ಲ ಒಣಗಿದೆ, ಹೆಂಗೆಂಗೋ ಆಗಿಬಿಟ್ಟಿದೆ ಗಾಳಿಗೆ. ಅದನ್ನೆಲ್ಲ ತಕ್ಕೊಂಡು ಸ್ವಲ್ಪ ಗುಂಡಿಗೆ ರವೆ ಹಿಟ್ಟು ಖಾಲಿಯಾಗಿತ್ತು, ಸೊ ಹಂಗಾಗಿ ಅದನ್ನ ರೆಡಿ ಮಾಡ್ಕೊಳ್ತಾ ಇದ್ದೆ. ರೆಸಿಪಿ ಬೇಕಂದರೆ ಚೆಕ್ ಮಾಡಿ ನಾನು ಇನ್ಸ್ಟಾಗ್ರಾಮಲ್ಲಿ. ಇಲ್ಲಿ ಚಿನ್ನಮ್ಮ ಸಂಜೆ ಟೈಮು ವಡೆನ ಮಾಡ್ತಾಯಿದ್ದಾರೆ ಸ್ವಲ್ಪ ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು. ತುಂಬ ಟೇಸ್ಟಿಯಾಗಿತ್ತು, ತುಂಬಾ ಸಖತ್ತಾಗಿತ್ತು, ಚೆನ್ನಾಗಿ ಮಾಡಿದರು ಮಾತ್ರ. ನನಗೆ ವಡೆ ಅಷ್ಟು ಮಾಡೋಕ್ಕೆ ಬರೋದಿಲ್ಲ, ಸೊ ಹಂಗಾಗಿ ಅವರೇ ಮಾಡ್ತಾಯಿದ್ದಾರೆ. ಊಟ ಮಾಡೋಣ ಅಂತೇಳ್ಬಿಟ್ಟು ಹೋಳಿಗೆನ ಬಿಸಿ ಮಾಡ್ಕೊಂಡು ಅದಕ್ಕೆ ಜಾಸ್ತಿ ತುಪ್ಪ ಹಾಕ್ಕೊಂಡ್ಬಿಟ್ಟು ಊಟ ಮಾಡ್ಕೊಂಡ್ವಿ. ಇನ್ನು ಗುಂಡುಗೂ ಕೂಡ ಹಂಗೆ ಮಲಗಿಸ್ಬಿಟ್ಟು ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಮಲ್ಕೊಂಡ್ವಿ. ಈ ನಮ್ಮ ಪುಟ್ಟ ಫ್ಯಾಮಿಲಿ ಇಷ್ಟ ಆಗಿದ್ದರೆ ಪ್ಲೀಸ್ ವೀಡಿಯೋನ ಲೈಕ್ ಮಾಡಿ, ಹಾಗೆ ಯಾರ್ಯಾರು subscribe ಆಗಿಲ್ಲ subscribe ಆಗಿ. Take care.